ನಮಸ್ತೆ ಫ್ರೆಂಡ್ಸ್, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಇದ್ದೀನಿ. ಭಾರತದ ಸ್ವಾತಂತ್ರ್ಯಕ್ಕಾಗಿ ಸಾಕಷ್ಟು ಜನ ಹೋರಾಡಿದ್ದಾರೆ. ಅವರೆಲ್ಲರೂ ಕೂಡ ಇತಿಹಾಸದ ಪುಟಗಳಲ್ಲಿ ಚಿರಸ್ಮರಣೀಯರು. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಭಾರತದ ಇಪ್ಪತ್ತು ಪ್ರಸಿದ್ಧ ಸ್ವತಂತ್ರ ಹೋರಾಟಗಾರರ ಬಗ್ಗೆ ತಿಳಿದುಕೊಳ್ಳೋಣ. ಒಂದನೆಯದು ಮಹಾತ್ಮ ಗಾಂಧೀಜಿ. ಒಂದನೇದು ಮಹಾತ್ಮ ಗಾಂಧೀಜಿ. ಓಕೆ, ಒಂದನೇದು ಮಹಾತ್ಮ ಗಾಂಧೀಜಿ. ಎರಡು ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ಜವಾಹರ್ಲಾಲ್ ನೆಹರು. ಸ್ಪೆಲ್ಲಿಂಗ್ಸ್ ಬಗ್ಗೆ ಗಮನ ಇರಲಿ. ನೆಕ್ಸ್ಟ್ ಮೂರನೇದು, ಮೂರು ಭಗತ್ ಸಿಂಗ್. ಮೂರು ಭಗತ್ ಸಿಂಗ್. ಭಾರತ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಮಹನೀಯರು. ಒಂದು ಮಹಾತ್ಮ ಗಾಂಧೀಜಿ, ಎರಡು ಜವಾಹರ್ಲಾಲ್ ನೆಹರು, ಮೂರು ಭಗತ್ ಸಿಂಗ್, ನಾಲ್ಕು ನಾಲ್ಕು ಸುಭಾಷ್ ಚಂದ್ರ ಬೋಸ್. ಇವರು ಕೂಡ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದರು. ಸುಭಾಷ್ ಚಂದ್ರ ಬೋಸ್. ಸುಭಾಷ್ ಚಂದ್ರ ಬೋಸ್. ಐದು ಐದು ತಾತ್ಯಾ ಟೋಪಿ. ತಾತ್ಯಾ ಟೋಪಿ. ಆರನೇದು ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಆರನೆಯ ವ್ಯಕ್ತಿ ಲಾಲ್ ಲಾಲ್ ಬಹದ್ದೂರ್ ಬಹದ್ದೂರ್ ಶಾಸ್ತ್ರಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಕೂಡ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದರು. ನೆಕ್ಸ್ಟು ಏಳನೆಯದು ಸುಖದೇವ್. ಸುಖದೇವ್ ಕೂಡ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಮಹನೀಯರಾಗಿದ್ದಾರೆ. ನೆಕ್ಸ್ಟ್ ನೋಡೋಣ. ಎಂಟು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಕ್ರಾಂತಿ ವೀರ ಕ್ರಾಂತಿವೀರ ಸಂ ಸಂಗೊಳ್ಳಿ ರಾಯಣ್ಣ ಇವರು ಕೂಡ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ವ್ಯಕ್ತಿ. ನೆಕ್ಸ್ಟು ಒಂಬತ್ತನೆಯ ಸ್ವಾತಂತ್ರ್ಯ ಹೋರಾಟಗಾರ ನೋಡ್ತಾ ಇದ್ದೀವಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ನೆಕ್ಸ್ಟ್ ಬಂದು ಕಿತ್ತೂರು ರಾಣಿ ಚೆನ್ನಮ್ಮ. ಕಿತ್ತೂರು ರಾಣಿ ರಾಣಿ ಚೆನ್ನಮ್ಮ. ಕಿತ್ತೂರು ರಾಣಿ ಚೆನ್ನಮ್ಮ. ಹತ್ತನೆಯ ಸ್ವತಂತ್ರ ಹೋರಾಟಗಾರ ಮಂಗಲ್ ಪಾಂಡೆ. ಮಂಗಲ್ ಪಾಂಡೆ ಕೂಡ ಭಾರತದ ಸ್ವತಂತ್ರ ಹೋರಾಟಗಾರ ಮಂಗಲ್ ಪಾಂಡೆ. ನೆಕ್ಸ್ಟು ಹನ್ನೊಂದು, ಹತ್ತು, ಹನ್ನೊಂದು. ಹನ್ನೊಂದನೆಯ ಸ್ವತಂತ್ರ ಹೋರಾಟಗಾರರು ಬಿಪಿನ್ ಬಿಪಿನ್ ಚಂದ್ರಪಾಲ್. ಚಂದ್ರಪಾಲ್ ಬಿಪಿನ್ ಚಂದ್ರಪಾಲ್. ನೆಕ್ಸ್ಟು ಹನ್ನೆರಡು, ಹನ್ನೆರಡನೇ ಸ್ವತಂತ್ರ ಹೋರಾಟಗಾರ ವಿನಾಯಕ ವಿನಾಯಕ ದಾಮೋದರ. ವಿನಾಯಕ ದಾಮೋದರ ಇವರು ಕೂಡ ಸ್ವತಂತ್ರ ಹೋರಾಟಗಾರರು. ನೆಕ್ಸ್ಟು ಹದಿಮೂರನೆಯ ಸ್ವತಂತ್ರ ಹೋರಾಟಗಾರರು ದಾದಾಬಾಯಿ ನವರೋಜಿ. ದಾದಾ ಬಾಯಿ ಬಾಯಿ ನವರೋಜಿ ನವರೋಜಿ.
ದಾದಾಬಾಯಿ ನವರೋಜಿ. ನೆಕ್ಸ್ಟು ಹದಿನಾಲ್ಕು ಹದಿನಾಲ್ಕನೆಯ ಸ್ವತಂತ್ರ ಹೋರಾಟಗಾರರು ಸರ್ದಾರ್ ವಲ್ಲಭಾಯ್ ಪಟೇಲ್. ಸರ್ದಾರ್ ಸರ್ದಾರ್ ವಲ್ಲಭಾಯ್ ವಲ್ಲಭಾಯ್ ಪಟೇಲ್ ಸರ್ದಾರ್ ವಲ್ಲಭಾಯ್ ಪಟೇಲ್. ನೆಕ್ಸ್ಟು ಹದಿನೈದು ರಾಣಿ ರಾಣಿ ಝಾನ್ಸಿ ಲಕ್ಷ್ಮೀಬಾಯಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ನೆಕ್ಸ್ಟು ಹದಿನಾರು ಹದಿನಾರನೆಯ ಸ್ವಾತಂತ್ರ್ಯ ಹೋರಾಟಗಾರರು ಬಾಲಗಂಗಾಧರ್ ತಿಲಕ್. ಇವರು ಕೂಡ ಭಾರತದ ಪ್ರಸಿದ್ಧ ಸ್ವತಂತ್ರ ಹೋರಾಟಗಾರರು ಬಾಲ ಗಂಗಾಧರ್ ತಿಲಕ್ ಬಾಲಗಂಗಾಧರ್ ತಿಲಕ್. ನೆಕ್ಸ್ಟು ಹದಿನೇಳು ಹದಿನೇಳನೆಯ ಸ್ವಾತಂತ್ರ್ಯ ಹೋರಾಟಗಾರರು ಅನ್ನಿ ಬೆಸೆಂಟ್ ಅಥವಾ ಅನಿ ಬೆಸೆಂಟ್, ಎರಡು ಕೂಡ ಒಂದೇ. ಅನ್ನಿ ಬೆಸೆಂಟ್ ಇವರು ಕೂಡ ಸ್ವತಂತ್ರ ಹೋರಾಟಗಾರರು. ನೆಕ್ಸ್ಟು ಹದಿನೆಂಟು ಹದಿನೆಂಟನೆಯ ಸ್ವಾತಂತ್ರ್ಯ ಹೋರಾಟಗಾರರು ಕಮಲಾ ನೆಹರು, ನೆಹರು ಅವರ ಪತ್ನಿ. ಇವರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದರು ಕಮಲಾ ನೆಹರು. ಹತ್ತೊಂಬತ್ತು ಹತ್ತೊಂಬತ್ತು ಕಮಲಾ ನೆಹರು. ಸರೋಜಿನಿ ನಾಯ್ಡು, ಸರೋಜಿನಿ ನಾಯ್ಡು ಸರೋಜಿನಿ ನಾಯ್ಡು. ನೆಕ್ಸ್ಟು ಇಪ್ಪತ್ತು ಇಪ್ಪತ್ತನೆಯ ಸ್ವತಂತ್ರ ಹೋರಾಟಗಾರರು ಚಂದ್ರಶೇಖರ್ ಆಜಾದ್, ಚಂದ್ರ ಶೇಖರ್ ಚಂದ್ರಶೇಖರ್ ಆಜಾದ್.
ನೋಡಿ, ಇಪ್ಪತ್ತು ಸ್ವತಂತ್ರ ಹೋರಾಟಗಾರರ ಹೆಸರುಗಳು. ಇವರೆಲ್ಲರೂ ಕೂಡ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಚಿರಸ್ಮರಣೀಯರು.